Kannada ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ವೀಲ್ಸ್ ತೆಗೆದು ಪರ್ಸನಲ್ ಬೇರೆ ಯೂಸ್ ಮಾಡ್ತಾ ಇದ್ರು. ಅದಕ್ಕೋಸ್ಕರ ಏನ್ ಮಾಡಿದ್ವಿ, ಅವ್ರ ಬಿಸ್ನೆಸ್
ಈಗ ನಾರ್ಮಲ್ ಮೋಟರೈಸ್ಡ್ ತ್ರೀ ವೀಲರ್ ಇದ್ರೆ ಅಂದ್ರೆ
ಅದು ಟ್ರೈಸೈಕಲ್ ಅಂದ್ರೆ 90,000.
ನೋಡಿ, ಅಷ್ಟು ವ್ಯತ್ಯಾಸ.
ಇಂಡಿವಿಜುವಲ್ ಆಗುತ್ತೆ.
ಎಲ್ಲ ಸೆಕ್ಷನ್ ವೈಸ್ ಎಲ್ಲ ರೂಲ್ಸ್ ಅದಕ್ಕೆ ಹೋಗಿ ಕೊಟ್ಟಿದೆ. ಸೊ ಅದರಲ್ಲಿ 21 categories of disabilities, 21 ತರಹದ ಅಂಗವಿಕಲತೆ. ಸೊ 2011ನೇ ಸೆನ್ಸಸ್ ಆದ್ಮೇಲೆ ನಮ್ಮ ದೇಶದಲ್ಲಿ ಇನ್ನ ಜನಗಣತಿ ಆಗಿಲ್ಲ. ಸೊ ಈಗ ಏಳು ಸಾರಿ ಏಳು ತರಹದ ಅಂಗವಿಕಲತೆ, ಈಗ 21 ತರದ ಅಂಗವಿಕಲತೆ. ಬಹಳ ದೊಡ್ಡ ವ್ಯತ್ಯಾಸ ಇದೆ. ಜನಸಂಖ್ಯೆ ಬಹಳ ಹೆಚ್ಚಾಗ್ಬೋದು. ಸೊ ಮಹಾರಾಷ್ಟ್ರದಲ್ಲಿ ಒಂದು ಪ್ರಯೋಗ ಮಾಡಿದಾರ. ಮಹಾರಾಷ್ಟ್ರ ಗೌರ್ಮೆಂಟ್ ಕೆಲವು ಒಳ್ಳೆ ಜನರು ಒಂದ್ ಎರಡು ಎರಡು ಜಿಲ್ಲೆ ಸೆನ್ಸಸ್ ಮಾಡಿದಾರ, ಹೌಸ್ ಟು ಹೌಸ್ ಸರ್ವೆ. ಅಲ್ಲಿ ಮಾಡಿದಲ್ಲಿ ಈಗ ಜನಸಂಖ್ಯೆ ಇದೆ ಯಾರಿಗಿಂತ ಮಿನಿಮಮ್ 3 ಪಟ್ಟಿಗಿಂತ ಹೆಚ್ಚು ಜನಸಂಖ್ಯೆ ಆಗಿದೆ. ಸೊ ಜನಸಂಖ್ಯೆ ಡೆಫಿನೆಟ್ಲಿ ಹೆಚ್ಚಾಗೋ ಸಾಧ್ಯತೆ ಇದೆ. ಸೊ ಸಾಕಷ್ಟು ಕೆಲಸ ಮಾಡಬೇಕು. ಇದರಲ್ಲಿ ಆಕ್ಟ್ ಜಾರಿಗೆ ಬಂದು they are very much stressing on the 5% ಬಗ್ಗೆ ಬಹಳ ಒತ್ತು ಕೊಡ್ತಾರೆ. ಅದರಲ್ಲಿ ಏನಂದ್ರೆ 5% education from KG to PG, ಯಾವುದು ಎಜುಕೇಶನ್ ಇರ್ಬೋದು, ಇಂಜಿನಿಯರಿಂಗ್ ಇರ್ಬೋದು, ಮೆಡಿಕಲ್ ಇರ್ಬೋದು, ಲಾ ಇರ್ಬೋದು, PhD research ಇರ್ಬೋದು, ಎಲ್ಲ ಸೀಟ್ ನಲ್ಲಿ 5% ಸೀಟ್ ಅಂಗವಿಕಲರಿಗೆ ಕೊಡ್ಬೇಕು. ಅದು ಪ್ರೈವೇಟ್ ಕಾಲೇಜ್ ಇರ್ಬೋದು, ನಾರ್ಮಲ್ ಕಾಲೇಜ್ ಇರ್ಬೋದು, ಗೌರ್ಮೆಂಟ್ ಇರ್ಬೋದು. ಅದರಲ್ಲಿ it is a mandate. Education ಒತ್ತು ಕೊಟ್ಟು 5% it has been reserved for the welfare of disability. Second, all the government programs, poverty alleviation program ಇರ್ಬೋದು, ಸ್ಕೀಮ್ಸ್ ಇರ್ಬೋದು, ಅದರಲ್ಲಿ 5% benefit should be given to the person with disability. It is mandate. ಇದು ಪಾರ್ಲಿಮೆಂಟ್ ಮ್ಯಾಂಡೇಟ್ ಆಗಿದೆ ಇದು 2016 ನಲ್ಲಿ. ಸೊ 5% ಎಲ್ಲ ಕಾರ್ಯಕ್ರಮದಲ್ಲಿ ಇದ್ದಂತ ಸೌಲಭ್ಯಗಳು ಏನಿದ್ದಾವ, popular programs, schemes, poverty alleviation program, ಅದರಲ್ಲಿ ಅಂಗವಿಕಲರಿಗೆ 5% ರಿಸರ್ವೇಶನ್ ಮಾಡಬೇಕು. 100ರಲ್ಲಿ 5 ಅವ್ರಿಗೆ ಕೊಡಬೇಕು. ಸ್ಕೂಲ್ ಇರ್ಬೋದು, ಸ್ಕೀಮ್ಸ್ ಇರ್ಬೋದು, ಮತ್ತು 5% ಬಜೆಟ್ ಐತೆ. ಎಲ್ಲ ಡಿಪಾರ್ಟ್ಮೆಂಟ್ ಬಜೆಟ್ 5% ಪುಲ್ ಔಟ್ ಮಾಡಿನೂ ಅಂಗವಿಕಲರ ಅಭಿವೃದ್ಧಿಗಾಗಿ ಉಪಯೋಗ ಮಾಡ್ಬೋದು. ಮೂರನೇ ಏನಾಗಿದೆ ಅಂದ್ರೆ ಎಂಪ್ಲಾಯ್ಮೆಂಟ್ ಫಾರ್ ಡಿಸಬಿಲಿಟೀಸ್. ಅದರಲ್ಲಿ Government of India 4% reserve ಮಾಡಿದೆ. ಅದರಲ್ಲಿ class 1, class 2, class 3, class 4. But ನಮ್ದೇ ರಾಜ್ಯ ಅಂಗವಿಕಲರಿಗೆ ಕ್ಲಾಸ್ 3, ಕ್ಲಾಸ್ 4ಗೆ 5% ಕೊಡ್ತಾ ಇದೆ, ಮತ್ತು ಕ್ಲಾಸ್ 1, ಕ್ಲಾಸ್ 2ಗೆ 4%. ಅಂಡ್ ನನಗೆ ಅನಿಸ್ತಾ ಇದೆ, ನಾನು ಹೆಮ್ಮೆಯಿಂದ ಹೇಳ್ಬೋದು, ನಮ್ಮ ರಾಜ್ಯ ಬಹಳ ಚೆನ್ನಾಗಿ ಮಾಡ್ತಾ ಇದೆ ಎಂಪ್ಲಾಯ್ಮೆಂಟ್ ನಲ್ಲಿ. Because ನಾವು ಎಲ್ಲ ಒಂದು ಕಮಿಟಿ ಮಾಡಿದ್ವಿ. ನಾವು ಜಾಬ್ ಐಡೆಂಟಿಫಿಕೇಶನ್ ಕಮಿಟಿ ಅಂತಿದೆ ನ್ಯಾಷನಲ್ ಸ್ಟೇಟ್ ಲೆವೆಲ್. ಆ ಕಮಿಟಿಯಲ್ಲಿ ಯಾವ ಡಿಪಾರ್ಟ್ಮೆಂಟ್ಗೆ ಯಾವ ಹುದ್ದೆಗಳು ಕೊಡ್ಬೋದು, ಫಂಡ್ ಆಗಲಿ, ಮತ್ತೆ ಕೆಲವು ಬರ ಕಾಲದಲ್ಲಿ ನೀವು ಏನೇ ಮಾಡ್ಬೇಕಾದ್ರೆ ದುಡ್ಡು ನಿಮ್ಗೆ ಸಿಗುತ್ತೆ. ಅದಕ್ಕೆ ದಯವಿಟ್ಟು ಈ SHGs by the end of March ನೀವು ಮುಗಿಸ್ಬೇಕು. ನೀವು ಎವ್ರಿ ಗ್ರಾಮ ಪಂಚಾಯತ್ VRW ಮತ್ತೆ MRW ಎಲ್ಲ ಕೆಲಸ ಮಾಡಿ, ಮತ್ತೆ ಅರ್ಬನ್ ಬಾಡಿನಲ್ಲಿ ಅದು SHGs ಆಗಬೇಕು. ಒಂದು ಪೇರೆಂಟ್ಗಾಗಿ ಅಂದ್ರೆ ಆರೈಕೆದಾರರು, ಮತ್ತೊಂದು disabled. And one more thing ನಾನು ನಿಮ್ಗೆ ಸುದ್ದಿ ಹೇಳ್ತಾ ಇದ್ದೀನಿ. First time the history of Karnataka again since 35 30 years we didn't have channelizing agency. Government of India has National Development Corporation. ಡಿಸೇಬಲ್ಗೆ national Divyangjan development corporation ಇದೆ, ಫೈನಾನ್ಸ್ ಕಾರ್ಪೊರೇಷನ್ ಇದೆ.
ಇಲ್ಲಿ ಅದು ಲೋನ್, ಇದು ಲೋನ್, ಇದು is not scheme, ಇದು ಲೋನ್ ಇದೆ. ಲೋನ್ ಅಂದ್ರೆ ಮತ್ತೆ ವಾಪಸ್ ಬರಬೇಕು, ಸ್ಕೀಮ್ ಇಲ್ಲ ಇದು. ಅದಕ್ಕೆ ಆ ಕಾರ್ಪೊರೇಷನ್ ಮೂಲಕ ಇಲ್ಲಿ ದುಡ್ಡು ಕೊಡಬೇಕಾದ್ರೆ ಇಲ್ಲಿ there was no channelising agency, ಯಾರು ಇರಲಿಲ್ಲ ಇವರಿಗೆ. ಸೊ ನಾನು lot of effort I did sir. Apex Bank has come forward. So ಜಿಲ್ಲಾ ಮಟ್ಟದಲ್ಲಿ DCC bank ಇರುತ್ತೆ. ಈವನ್ ವರ್ಷಕ್ಕೆ 100 ಕೋಟಿ ತರ್ಬೋದು ಆ ಫೈನಾನ್ಷಿಯಲ್ ಕಾರ್ಪೊರೇಷನ್ ಮೂಲಕ. ಸೊ ಅದು ಒಂದು it will be good tool to make use of the disabled beneficiaries and they can establish their own ventures. So ವಿಶ್ವವಿದ್ಯಾಲಯದಲ್ಲಿ ಓದಂತ ಮಕ್ಕಳಿಗೆ ಮತ್ತೆ ಅಲ್ಲಿ 5% ಪ್ರಾಧಾನ್ಯ ಇದೆ. ಆ ನಿಟ್ಟಿನಲ್ಲಿ ವಿಶ್ವವಿದ್ಯಾಲಯ ಕೆಲಸ ಮಾಡಬೇಕಂತ ನನ್ನ ಮನವಿ ಆಗಿದೆ. So lot of things I have covered even in regard to the food supply department. ಅಲ್ಲಿ ಕೆಲವು ಫೇರ್ ಪ್ರೈಸ್ ಶಾಪ್ ಇರ್ತಾವ, ಅದರಲ್ಲಿ ಎಷ್ಟು ಪ್ರೈಸ್ ಶಾಪ್ ಇದೆ ಅದರಲ್ಲಿ ಸ್ವಲ್ಪ ಅಂಗವಿಕಲರಿಗೆ ಆದ್ಯತೆ ಮೇರೆಗೆ 5% ಬೆನಿಫಿಷರಿ ಆ ಶಾಪ್ ಎಸ್ಟಾಬ್ಲಿಷ್ ಮಾಡೋದಕ್ಕೆ ಸಹಾಯ ಮಾಡಬೇಕಂತ ಮನವಿ ಆಗಿದೆ. ಸೊ
ಆಗಲ್ಲ ಸರ್.
ಬ್ಯಾಟ್ರಿ ಬಿಡ್ರಿ, 4.5 lakh for one unit, one unit ಈಗ ನೀವು ಈ ಸತಿ ಎರಡು ಕೊಟ್ಬಿಡ್ತೀರಲ್ಲ, ಪ್ರತಿ next year onwards everybody will ಕೊಡಿ.
1 unit.
ನಿಮ್ದು ಪೂರ್ತಿ 33 ಲಕ್ಷ ಇದಕ್ಕೆ ಖರ್ಚಾಗುತ್ತೆ. ನಾನ್ ಹೇಳೋದು ಮಾಡಬಾರ್ದು ಅಂತಲ್ಲ, ನಾನ್ ಹೇಳೋದು ಏನಂದ್ರೆ ನೀವು ಸ್ವಲ್ಪ ಬೇರೆ ರೀತಿ ಎಲ್ಲದೂ ಪರ್ಚೇಸ್ ಮಾಡಬೇಕು, ಎಲ್ಲದೂ ವಹಿಸ್ಬೇಕು, ಕೊಡ್ಬೇಕು, ಟೆಂಡರ್ ಮುಖಾಂತರ ತಗೋಬೇಕು, ಅದೆಲ್ಲ ಯಾಕೆ? ಅವ್ರಿಗೆ ನೇರವಾಗಿ ನೀವು ನಿಮ್ಮ 33 ಲಕ್ಷ ಅಲ್ಲಿ 3, 4, 5 ಲಕ್ಷ ಖರ್ಚು ಮಾಡಿದರೆ 50 ಜನಕ್ಕೆ ಒಂದು 2 ತಿಂಗಳ ತರಬೇತಿ ಕೊಡ್ಬೋದು. ನಮ್ಮಲ್ಲಿ ಇರ್ತಕ್ಕಂಥ ಬಿಲ್ಡಿಂಗ್ಸ್ ಗಳನ್ನ, ನಿಮ್ಮಲ್ಲಿ ಇರ್ತಕ್ಕಂಥ ಬಿಲ್ಡಿಂಗ್ಸ್ ಗಳನ್ನ, DIC ಅಲ್ಲಿ ಟ್ರೈನಿಂಗ್ ಸೆಂಟರ್ ಇದೆ, ಒಂದು ಒಳ್ಳೆ ತರಬೇತಿಗಾರರಿಗೆ ಕರೀರಿ, ಒಂದು ಮೂಲ್ಸಪ್ಪನ್ ವ್ಯಕ್ತಿ ಕರೀರಿ, ಅವ್ರಿಗೆ ಹ್ಯಾಂಡ್ಸ್ ಆನ್ ಟ್ರೈನಿಂಗ್ ಕೊಟ್ಟು ಅವ್ರಿಗೆ ಬ್ಯಾಂಕ್ ಲಿಂಕೇಜ್ ಮಾಡಿ ನೀವೇ ಮಾಡಿಸಿ ಅಂತ ಮಾಡಿದ್ರೆ ಅವ್ರು ಮುಂದಿನ ದಿನಗಳಲ್ಲಿ ಒಂದು ಜೀವನ ನಡೆಸಬಹುದು. ನಿಮ್ಮ ಟ್ರೈ ಸೈಕಲ್ ಅಥವಾ ನಿಮ್ಮ ವೆಹಿಕಲ್ ಇಂದ ಎಷ್ಟು ದಿನ ಓಡಾಡಕ್ಕೆ ಆಗುತ್ತೆ? ಬಿಟ್ರೆ ಏನಾಗುತ್ತೆ? ಅದರಿಂದ ಅವ್ರಿಗೆ ಜೀವನೋಪಾಯ ಮಾಡಕ್ ಆಗಲ್ವಲ್ಲ ಅಂತ ಏನಾದ್ರು ಇದ್ರೆ ನೀವು ಬೇಕಿದ್ರೆ ಆ ವೆಹಿಕಲ್ ಜೊತೆಗೆ ಅವ್ರಿಗೆ ಏನಾದ್ರು ಒಂದು ಏನು ಪುಷ್ ಕಾರ್ಟ್, ಯಾರಿಗೆ ಏನು ಓದೇ ಇಲ್ಲ, ಯಾರಿಗೆ ಓದ್ಲಿಕ್ಕೆ ಆಗಲ್ಲ, ಬೇರೆ ಯಾವ್ದು ರೀತಿ ಟ್ರೈನಿಂಗ್ ಕೊಡಕ್ ಆಗಲ್ಲ ಅಂತವರಲ್ಲಿ ನೀವು ಈ ಸ್ಟ್ರೀಟ್ ವೆಂಡರ್ ಯಾವ್ದು ಸ್ಕೀಮ್ ಇದೆ ಅದು? ಸ್ವನಿಧಿ. ಸ್ವನಿಧಿಯಲ್ಲಿ ಎಷ್ಟು ಜನ ರಿಜಿಸ್ಟರ್ ಆಗಿದ್ದಾರೆ ಅಂತವರಿಗೆ ನೀವು ಪ್ರಮೋಟ್ ಮಾಡ್ಬೋದು. ಅದರಲ್ಲಿ ಒಂದ್ ಸ್ವಲ್ಪ 10, 20, 30 ಸಾವಿರ ಸ್ವನಿಧಿಯಿಂದ ಬರುತ್ತೆ. ನಿಮ್ಮಿಂದ ಒಂದ್ ಸ್ವಲ್ಪ ಅಮೌಂಟ್ ಕೊಟ್ರೆ ಒಂದ್ 50, 60 ಸಾವಿರ ಆದ್ರೆ ಬೇಕಿನ್ ಅದ್ರಲ್ಲೂ ಬಹಳಷ್ಟು ಜನ ಮಾಡ್ಬೋದಲ್ಲ.
ಸರಿ ಸರ್, ಈ ಸರಿ ಇಲ್ಲ ಸರ್,
ಆತರ ಮಾಡಲ್ಲ ನೀವು. ಸುಮ್ನೆ ಹಿಂದೆಯಿಂದ ಏನ್ ಮಾಡ್ಕೊಂಡ್ ಬಂದಿದ್ದಾರೆ ಅದನ್ನೇ ಕಂಟಿನ್ಯೂ ಮಾಡ್ತಾ ಇರ್ಬೇಕು.
ಇಲ್ಲ ಸರ್, ಈ ಸರಿ ಸರ್ ಬಹಳಷ್ಟು ಚೇಂಜಸ್ ಮಾಡಿದ್ವಿ ಸರ್.
ಅದಕ್ಕೆ ಈಗ ಸ್ಮಾರ್ಟ್ ಮಾಡ್ಬಿಟ್ಟಿದ್ದೀರಾ.
ಇಲ್ಲ ಸರ್.
ಹಿಂದೆ 20, 30 ಖರೀದಿ ಮಾಡ್ತಿದ್ರಿ, ಈಗ ಎರಡಿಗೆ ತಂದ್ಬಿಟ್ಟಿದ್ದೀರಿ. ಅಲ್ಲ.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.